ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಹೊಲದಿ ದುಡಿದೇ ದುಡಿವನು, ನಾಡ ಜನರ ಬದುಕಲೆಂದು ದವಸ ಧಾನ್ಯ ಬೆಳೆವನು, ಇದು ರೈತರ ಸಾಂಗು. ನಾನು ಇದನ್ನು ನಿಮ್ಮ ಮುಂದೆ ಹಾಡಿ ತೋರಿಸ್ತೀನಿ, ಸೊ ಸಪೋರ್ಟ್ ಮಾಡಿ. ಓಕೆ. ಇವನೇ ನೋಡು ಅನ್ನದಾತ, ಹೊಲದಿ ದುಡಿದೆ ದುಡಿವನು, ನಾಡ ಜನರು ಬದುಕಲೆಂದೇ ದವಸ ಧಾನ್ಯ ಬೆಳೆವನು. ಇವನೇ ನೋಡು ಅನ್ನದಾತ, ಹೊಲದಿ ದುಡಿದೆ ದುಡಿವನು, ನಾಡ ಜನರ ಬದುಕಲೆಂದೇ ದವಸ ಧಾನ್ಯ ಬೆಳೆವನು. ಇವನೇ ನೋಡು ಅನ್ನದಾತ, ಇವನೇ ನೋಡು ಅನ್ನದಾತ, ಇವನೇ ನೋಡು. ಮಳೆಯ ಗುಡುಗು ಚಳಿಯ ನಡುಗು ಬಿಸಿಲ ಬೇಗ ಸಹಿಸುತ್ತಾ, ಬೆವರು ಸುರಿಸಿ ಕಷ್ಟ ಸಹಿಸಿ ಒಂದೇ ಸವನೆ ದುಡಿಯುತ್ತಾ. ಮಳೆಯ ಗುಡುಗು ಚಳಿಯ ನಡುಗು ಬಿಸಿಲ ಬೇಗ ಸಹಿಸುತ್ತಾ, ಬೆವರು ಸುರಿಸಿ ಕಷ್ಟ ಸಹಿಸಿ ಒಂದೇ ಸವನೆ ದುಡಿಯುತ್ತಾ. ಇವನೇ ನೋಡು ಅನ್ನದಾತ, ಇವನೇ ನೋಡು ಅನ್ನದಾತ, ಹೊಲದಿ ದುಡಿದೆ ದುಡಿವನು, ನಾಡ ಜನರ ಬದುಕಲೆಂದೇ ದವಸ ಧಾನ್ಯ ಬೆಳೆವನು. ಇವನೇ ನೋಡು. ಗಟ್ಟಿ ದೇಹ ದೊಡ್ಡ ಮನಸ್ಸು ದೇವನಿಂದ ಪಡೆದನು, ಯೋಗಿಯಾಗಿ ತ್ಯಾಗಿಯಾಗಿ ಅನ್ನ ನೀಡುತ್ತಿರುವನು. ಗಟ್ಟಿ ದೇಹ ದೊಡ್ಡ ಮನಸ್ಸು ದೇವನಿಂದ ಪಡೆದನು, ಯೋಗಿಯಾಗಿ ತ್ಯಾಗಿಯಾಗಿ ಅನ್ನ ನೀಡುತ್ತಿರುವನು. ಯೋಗಿಯಾಗಿ ತ್ಯಾಗಿಯಾಗಿ ಅನ್ನ ನೀಡುತ್ತಿರುವನು. ಇವನೇ ನೋಡು ಅನ್ನದಾತ, ಇವನೇ ನೋಡು ಅನ್ನದಾತ, ಹೊಲದಿ ದುಡಿದೆ ದುಡಿವನು, ನಾಡ ಜನರ ಬದುಕಲೆಂದೇ ದವಸ ಧಾನ್ಯ ಬೆಳೆವನು. ಇವನೇ ನೋಡು. ಎತ್ತು ಎರಡು ಅವನ ಜೋಡಿ ಕೂಡಿ ದುಡಿದ ಗೆಳೆಯರು, ಹಿಗ್ಗು ಕುಗ್ಗು ಏನೇ ಇರಲಿ ಹೊಂದಿಕೊಂಡು ನಡೆವರು. ಎತ್ತು ಎರಡು ಅವನ ಜೋಡಿ ಕೂಡಿ ದುಡಿದ ಗೆಳೆಯರು, ಹಿಗ್ಗು ಕುಗ್ಗು ಏನೇ ಇರಲಿ ಹೊಂದಿಕೊಂಡು ನಡೆವರು. ಇವನೇ ನೋಡು ಅನ್ನದಾತ, ಇವನೇ ನೋಡು ಅನ್ನದಾತ, ಹೊಲದಿ ದುಡಿದೆ ದುಡಿವನು, ನಾಡ ಜನರು ಬದುಕಲೆಂದೇ ದವಸ ಧಾನ್ಯ ಬೆಳೆವನು. ಅನ್ನದಾತ ಇವನೇ ನೋಡು ಅನ್ನದಾತ, ಇವನೇ ನೋಡು ಅನ್ನದಾತ. Thank you.